Audio Jungle.
Tej Prabhu breaking news. Tej Prabhu breaking news.
ದಯಮಾಡಿ ತಮ್ಮ ತಮ್ಮ ಮೊಬೈಲ್ ಮಾಡ್ತಾ ಯಮಕನಮರಡಿ ಕ್ಷೇತ್ರದ ಮಹಾಜನತೆ, ಮತದಾರ ದೇವರುಗಳು, ಹಾ ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ ನಿಮ್ಮ ಮೊಬೈಲ್ ಟಾರ್ಚ್ ಮೂಲಕ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಶಂಭು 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 ಕಲ್ಲೋಳಿಕರ್ ಸಾಹೇಬರಿಗೆ, ಆಟೋ ರಿಕ್ಷಾ ಗುರುತಿಗೆ, ಶಂಭು ಕಲ್ಲೋಳಿಕರ್ ಸಾಹೇಬರಿಗೆ, ಆಟೋ ರಿಕ್ಷಾ ಗುರುತಿಗೆ, ಎಲ್ಲ ಮತದಾರರಿಗೆ ಶಂಭು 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 ಶಂಭು.
ಯಮಕನಮರಡಿಯಲ್ಲಿ ಶಂಭು ಗರ್ಜನೆ, ಸೋಲಿನ ಭೀತಿಯಲ್ಲಿ ರಾಷ್ಟ್ರೀಯ ಪಕ್ಷಗಳು. ರಾಜ್ಯದಲ್ಲಿ ನಡೆಯಲಿರುವ ಏಳು ಮೇ ರಂದು ಲೋಕಸಭಾ ಚುನಾವಣೆಯು ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿವೆ. ಮತದಾರರನ್ನು ಓಲೈಸಲು ರಾಜಕೀಯ ನಾಯಕರು ಇನ್ನುಳಿದ ಕಸರತ್ತು ಮಾಡುತ್ತಾ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯ ತೀವ್ರಗೊಳಿಸಿದ್ದಾರೆ. ರಾಷ್ಟ್ರೀಯ ಪಕ್ಷಗಳಿಗೆ ಸಡ್ಡು ಹೊಡೆದು ಪಕ್ಷೇತರ ಅಭ್ಯರ್ಥಿಯಾಗಿ ಆಟೋ ರಿಕ್ಷಾ ಗುರುತು ಹೊಂದಿ ಕಣಕ್ಕೆ ಇಳಿದಿರುವ ಶಂಭು ಕೃಷ್ಣ ಕಲ್ಲೋಳಿಕರ್ ಇಂದು ಯಮಕನಮರಡಿಯಲ್ಲಿ ಸೇರಿದ ಸಹಸ್ರಾರು ಕಾರ್ಯಕರ್ತರು ಹಾಗೂ ಮತದಾರರ ಬಾಂಧವರಿಗೆ ಸೋಲ್ ಸುಲಿಗೆ ಮಾಡುವವರನ್ನು, ಕುಟುಂಬ ರಾಜಕಾರಣ ಮಾಡುವವರನ್ನು ಧಿಕ್ಕರಿಸಬೇಕು ಎಂದು ಪ್ರಜ್ಞಾವಂತ ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಈಗ ಒಳ್ಳೆಯ ಸಮಯ ಬಂದಿದೆ. ಮತದಾರರು ಬಂಧುಗಳೇ, ಈಗಿನ ಕೆಟ್ಟ ವ್ಯವಸ್ಥೆಯನ್ನು ಬದಲಾಯಿಸಲು ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲು, ಚಿಕ್ಕೋಡಿ ಜಿಲ್ಲೆ ಮಾಡಲು ನನಗೊಂದು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿಕೊಂಡರು. ನಿಮ್ಮ ಮತ ಅಮೂಲ್ಯವಾದದ್ದು, ಅದನ್ನು ಸರಿಯಾಗಿ ವ್ಯಕ್ತಿಗೆ ಮತ ನೀಡಬೇಕು ಮತ್ತು ನಿಮ್ಮ ಹಕ್ಕು ಪಡೆದುಕೊಳ್ಳಿ ಎಂದರು. ಎಲ್ಲ ರಾಷ್ಟ್ರೀಯ ಪಕ್ಷಗಳಿಗೆ ಶಂಭು ಕಲ್ಲೋಳಿಕರ್ ತಲೆನೋವು ಆಗಿದ್ದಾರೆ. ಶಂಭು ಕಲ್ಲೋಳಿಕರ್ ಇವರಿಗೆ ಚಿಕ್ಕೋಡಿ ಕ್ಷೇತ್ರದಲ್ಲಿ ಅಪಾರ ಮತದಾರರ ಬೆಂಬಲ ಕಂಡು ಬರುತ್ತಾ ಇದೆ. ಇದರಿಂದ ಶಂಭು ಕಲ್ಲೋಳಿಕರ್ ಗೆಲುವು ಖಚಿತ ಎಂದು ಅಸಂಖ್ಯ ಮತದಾರರು ನಂಬಿಕೆ ವ್ಯಕ್ತಪಡಿಸಿದ್ದಾರೆ. TEJ PRABHU NEWS, Yamakanamardi.
ಅಂತ ರಾಯಬಾಗದ ಜನತೆ ಅವರನ್ನ ಐವತ್ತು ಸಾವಿರ ಲೀಡ್ದಿಂದ ಗೆಲ್ಲಿಸ್ತೀವಿ ಅಂತ ಡನಾಡಂಗುರ ಬಾರಿಸಿದ್ದರು. ಆದರೆ ಶಂಭು ಕಲ್ಲೋಳಿಕರ್ ಏನಾದರು ಅಂತಂದ್ರೆ ಒಂದು ಸಾವಿರದ ಎಂಟುನೂರು ಮತಗಳಿಂದ ಸೋತು ಹೋದರು. ಆ ಎಂಟುನೂರು ಒಂದು ಸಾವಿರದ ಎಂಟುನೂರು ಮತಗಳಿಂದ ಯಾಕೆ ಸೋತು ಹೋದರು ಅಂತಂದ್ರೆ, ಎಲ್ಲ ಮೂರೂ ರಾಜಕೀಯ ಪಕ್ಷಗಳು ಹಿಂದಿನ ದಿವಸ ಸೇರಿ ಸಂಚು ಮಾಡಿ ಬಿ ಜೆ ಪಿಯನ್ನು ಆರಿಸಿ ತಂದರು. ಆ ಬಿ ಜೆ ಪಿಯನ್ನು ಆರಿಸಿ ತಂದವ್ರ ಇಂದ ಶಂಭುಗೆ ಏನೋ ಅಪವಾದ ಮಾಡಾಕ್ತಾರಂದ್ರೆ ನೀವು ಬಿ ಜೆ ಪಿಗೆ ಅನುಕೂಲ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಸ್ಪರ್ಧೆ ಇರುವುದು, ಅವರ ಸ್ಪರ್ಧೆ ಇರುವುದು ಏನು ಬಿ ಜೆ ಪಿಯ ಜೊತೆಗೆ ಹೊರತು ಕಾಂಗ್ರೆಸ್ಸಿಗಲ್ಲ. ಕಾಂಗ್ರೆಸ್ ಆತ ಸ್ಪರ್ಧೆ ಮಾಡಿದಾಗ ನಾಲ್ಕನೇ ಸ್ಥಾನಕ್ಕೆ ಕಾಂಗ್ರೆಸ್ಸನ್ನು ಕಳಿಸ್ಯಾನ. ಏನು ನಾಲ್ಕನೇ ಸ್ಥಾನದಲ್ಲಿ ಕಾಂಗ್ರೆಸ್ಸನ್ನು ಕಳಿಸ್ಯಾನ. ಜೆ ಡಿ ಎಸ್ ಮೂರನೇ ಸ್ಥಾನದಲ್ಲಿತ್ತು. ಏನು ಅವನು ಎರಡನೇ ಸ್ಥಾನದಲ್ಲಿದ್ದ ಅನ್ನೋದನ್ನು ನೀವು ಮನವರಿಕೆ ಮಾಡ್ಕೊಳ್ಬೇಕು. ಸುಳ್ಳು ಸುದ್ದಿಗಳಿಗೆ ನೀವೆಂದು ಏನು ಹೇಳ್ತಿದ್ದರು, ನೀವು ಅವರ ಬೆಂಗಾವಲಾಗಿ ಯಾಕೆ ನಿಲ್ಲಬೇಕಾಗಿದೆ ಅಂತಂದ್ರೆ, ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ರಾಜಕಾರಣ ಬದಲಾಗಬೇಕಾಗಿದೆ. ಅದು ಆಗಲೇಬೇಕು. ಅದು ಆಗೋ ತನಕ ನಾವು ಅಂತೂ ಬಿಡುವುದೇ ಇಲ್ಲ ಸಾಹೇಬ್ರೆ, ಬಿಡುವುದೇ ಇಲ್ಲ. ನಾವು ಏನೋ ಆಕಸ್ಮಿಕವಾಗಿ ಹುಟ್ಟಿವಿ, ಹುಟ್ಟಬೇಕಂತ ಹುಟ್ಟಿಲ್ಲ, ಆಕಸ್ಮಿಕವಾಗಿ ಹುಟ್ಟಿವಿ. ಸಾವು ನಿಶ್ಚಿತ ಇದೆ. ಅದು ಹೆಂಗೆ ಯಾಕೆ ಸಾಯುವಲ್ಲ? ನಮ್ಮ ಮುಂದೆ ಒಂದು ಗುರಿ ಇದೆ. ಆ ಗುರಿಯನ್ನು ತಲುಪುವಂಥ ಧ್ಯೇಯ ಏನೋ ಶಂಭುಗಿದೆ, ನನಗೂ ಇದೆ, ನಿಮಗೂ ಇದೆ, ನಿಮ್ಮೆಲ್ಲರಿಗೂ ಇದೆ ಅಂತ ತಿಳ್ಕೊಂಡೀನಿ.
ಫ್ರೆಂಡ್ ಇದಾರಲ್ಲ, ಅವ್ರಿಗೆ ನೀ ಕೆಲಸ ಮಾಡ, ನೀ ಕೆಲಸ ಮಾಡ, ಅಲ್ಲೇನು ಟೆಂಡರ್ ಇಲ್ಲ, ಒಂದು ಏನ್ ಗೌರ್ಮೆಂಟ್ ಪ್ರೊಸೀಜರ್ ಇಲ್ಲ, ಮತ್ತೆ ಏನೂ ಇಲ್ಲ. ಅದೇ ನೀ ಕೆಲಸ ಮಾಡು, ದುಡ್ಡು ತೆಗಿ, ಮತ್ತ ಆ ದುಡ್ಡಿನಾಗಿಂದ ನಂದು ಏನು ಐತಿ ಅದು ಕೊಡು, ನೀ ಆರಾಮಾಗಿರು. ಹಿಂದೆ ನಡೆದಾವ ಇಲ್ಲೋ? ಈಗ ಇದೆಲ್ಲ ರಾಜ್ ತುಂಬ ಎಲ್ಲ ಆಗಿ ಮೊದಲು ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತ ಹೇಳಿ ಗೌರ್ಮೆಂಟ್ ಚೇಂಜ್ ಆಯ್ತು. ಇವಾಗ ಏನು ಕಮಿಷನ್ ನಡ್ಯಾಕತೈತ್ರಿ? ಈಗ ಬಿಜೆಪಿ ಅವ್ರು ಏನ್ ಹೇಳಾಕತ್ತಾರ? ಅರವತ್ತು ಪರ್ಸೆಂಟ್ ಏನಾಗತ್ತಾರ ಇಲ್ಲೋ? ಆ? ಇಲ್ಲಿ ಏನು ಯಮಕನ್ ಮಾಡಿ ಒಂದೊಂದು ಗ್ರಾಮದಾಗ ಯಮಕನ್ ಮಾಡಿ ಒಬ್ಬೊಬ್ಬ ನನ್ನ ಸೋದರ ಸೋದರಿಗೆ ನಾನು ಹೇಳಕ್ಕ ಏನು ಇಚ್ಛೆ ಪಡ್ತೀನಿ, ಇವತ್ತು ನೀವು ಫ್ರೀಯಾಗಿ ಇವತ್ತಿನಿಂದ ನೀವು ಮಾತಾಡಬಹುದು ಅನ್ನೋದನ್ನು ತೋರ್ಸಾಕ ಇವತ್ತು ಈ ಇಟ್ಟ ದೊಡ್ಡ ಸಮಾವೇಶವನ್ನು ನಾವು ಮಾಡಿ ಮಾಡಿದ್ದೀವಿ. ಬಾಬಾ ಸಾಹೇಬ್ರು ಹೇಳ್ತಿದ್ರು, ಅಭಿವ್ಯಕ್ತಿ, ವ್ಯಕ್ತಿಗತ ಅಭಿವ್ಯಕ್ತಿ ಪ್ರಕಟಿಸುವ ನಮ್ಮ ಹಕ್ಕು ಅಂತ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು, ಯಾವ್ದಾದ್ರು ಒಂದು ಪ್ರಜಾಪ್ರಭುತ್ವ ಒಂದು ಪ್ರಜಾಪ್ರಭುತ್ವ ಸದೃಢ ಇರಬೇಕು.